Hello everyone, welcome back to Preethi's Prapancha. ಇವತ್ತಿನ ವ್ಲಾಗ್ನಲ್ಲಿ ಕರ್ಣನ ಶಬರಿಮಲೆ ಯಾತ್ರೆ ಹೇಗಾಯಿತು, ಕರ್ಣ ಟ್ರಿಪ್ನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ದ, ಹಾಗೆ ಅವ್ರ ತಾತಂಗೆ ಮಾವನಿಗೆ ಎಷ್ಟೆಲ್ಲ ಕಾಟ ಕೊಟ್ಟಿದ್ದಾನೆ ಅನ್ನೋದನ್ನ ಹಾಕಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋನ ನಾನು ಆಲ್ರೆಡಿ ಒನ್ ಮಂತಿಂದನೂ ಸಹ ಅಪ್ಲೋಡ್ ಮಾಡ್ತಿದ್ದೀನಿ, ಬಟ್ ಕೆಲವೊಂದು ಕಂಟೆಂಟಿಂದ ಯೂಟ್ಯೂಬ್ ಅವ್ರು ರಿಜೆಕ್ಟ್ ಮಾಡ್ತಿದ್ರು. ಫೈನಲಿ ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ.
Hello everyone, welcome back to Preethi's Prapancha. ನಾವು ಮಾಲೆ ಹಾಕ್ಸ್ಕೊಂಡಿದ್ದಾಗ ದೊಡ್ಡ ಪೂಜೆ ಮಾಡೋತಿದ್ದೋ. ಬಸ್ಸಲ್ಲಿ ನಮ್ಮ ಮಾವ, ನಮ್ಮ ತಾತ, ನಾನು ಹೋಯ್ತಿದ್ದೋ. ಇವತ್ತು ಪೂಜೆ ಮಾಡಿದ್ವಿ, ಇವತ್ತು ಬಸ್ ಬರ್ತಿದ್ದು. ಈಗ ಶಬರಿಮಲೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಪ್ಲೋಡ್ ಮಾಡಿ.
ಈ ವಿಡಿಯೋದಲ್ಲಿ ನನ್ನ ವಾಯ್ಸ್ ಜೊತೆಗೆ ಕರ್ಣನ್ voiceover ಸಹ ಇರುತ್ತೆ. ಅವನ ಎಕ್ಸ್ಪೀರಿಯನ್ಸ್ನ ಅವನೇ ಶೇರ್ ಮಾಡ್ತಾನೆ.
ನಾವು ಕೋಲ್ ನೀರಲ್ಲಿ ಸ್ನಾನ ಮಾಡಬಲ್ಲ, ಅದಕ್ಕೆ ನನ್ನ ನಡ್ಕೊ ಬರ್ತಿದ್ದೆ.
ಜೊತೆ ಮಾವನ್ ಜೊತೆ ಮಾವನ್ ಜೊತೆ ಕೈ ಕೈ ಇಟ್ಕೊಳ್ಳಿ.
ಚಳಿ ಆಯ್ತಿತ್ತು ಕೋಲ್ ನೀರಲ್ಲಿ ಸ್ನಾನ ಮಾಡಿದ್ಕೆ, ಅದಕ್ಕೆ ನಡ್ಕೊಂಡು ಬರ್ತಿದ್ದೆ.
ಕೈಗಡೆ ಬಿಡಿ, ಕೈಯ ಕೈ ಬಿಡಿ, ಕೈ ತೆಗಿ ತೆಗೀರಿ ಕೈಯ. ಬನ್ನಿ ಇಲ್ಲಿ, ಬನ್ನಿ ಬನ್ನಿ. ಅಜ್ಜಿ ಕುಡಿ, ಅಜ್ಜಿಗೆ ಕುಡಿ ಅವ್ರಿಗೆ.
ನೋಡಿ ಮಾವನ ಬಾಲ ಹೇಗೆ ಮಾವನಿಂದ ಓಡೋಗ್ತಿದೆ ಅಂತ. ಇವಾಗ ಬೆಟ್ಟ ಹತ್ತುತ್ತಿದ್ದಾರೆ. ಬೆಟ್ಟ ಹತ್ಬೇಕಿದ್ರೆ ಸ್ವಲ್ಪ ದೂರನೂ ನಡೀತಿರ್ಲಿಲ್ವಂತೆ. ನೋಡಿ, ನೀರು ಕುಡಿಬೇಕಿದ್ರೇನು ಅವ್ರ ತಾತನ ಹೆಗ್ಲ ಮೇಲೆ ಕುತ್ಕೊಂಡೇ ನೀರು ಕುಡಿತಿದ್ದಾರೆ ಕರ್ಣ. ಬೆಟ್ಟ ಹತ್ತು ಸಾಕಾಗಿ ನೋಡಿ ಒಂದ್ ಕಡೆ ಕುತ್ಕೊಂಡು ರೆಸ್ಟ್ ಮಾಡ್ತಿದ್ದಾರೆ ಮಾವ ಮತ್ತೆ ಅಳಿಯ ಇಬ್ರು.
ನಾನಂತೂ ನಡೀತಿರ್ಲಿಲ್ಲ, ನಮ್ಮ ಮಾವ ಅಥವಾ ತಾತ ಎತ್ಕೊತಿದ್ರು.
ಇನ್ನೊಂದು ದೊಡ್ಡದು ಇನ್ನೂ ಮೂರು.
ಆಗ ನೋಡಿ, ನಾನು ವಾಟರ್ ಮೆಲನ್ ತಿನ್ಕೊಂಡು ನಡ್ಕೊಂಡು ಹೋಯ್ತವನಿ. ನಮ್ಮ ಮಾವ ಕರ್ಕೊಂಡು ಹೋಯ್ತದೆ, ನಮ್ಮ ನಮ್ಮ ತಾತ ವೀಡಿಯೋ ಮಾಡ್ತೈತೆ. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆ ವಿಡಿಯೋ ನೋಡಿ ನೀವು ಎಂಜಾಯ್ ಮಾಡ್ತೀರಾ. ಈಗ ನಾವು ಶಬರಿಮಲೆ ಬೆಟ್ಟಕ್ಕೆ ಹತ್ತುತ್ತಾ ಇದ್ದೀವಿ. ಓಂ ಸ್ವಾಮಿ ಶರಣಮಯ್ಯಪ್ಪ.
ನಮ್ಮ ತಾತೆ ನನ್ನ ಎತ್ಕೊಂಡು ಶಬರಿಮಲೆ ಬೆಟ್ಟನ ಹತ್ತುತ್ತೈತೆ ನೋಡಿ. ತುಂಬಾ ದೂರ ಇತ್ತು, ಜಾಸ್ತಿ ಬೇಕಾಯ್ತು, ಬೆಟ್ಟ ಹತ್ತ ಬೇಕಾಯ್ತು. ಅದು ಇಷ್ಟಪ್ಪ ಆಯ್ತು. ಅದು ಮೆಟ್ಲುಗಳು ಮಾಡಿದ್ರು, ಅದರಿಂದ ಕಷ್ಟದಲ್ಲಿ ಹೋಗ್ಬೇಕಾಯ್ತು ಎಲ್ಲ ಸಂಗಡು. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ, ಅಂಧಕಾರದಲ್ಲಿ ಅಲೆದಾಡುತ್ತಲಿರುವೆ, ಕಂಗಲ್ಲಿದ್ದು ತಂದೆ ಏನು ಕಾಣದಿರುವೆ, ಯಾಕೆ ಇನ್ನು ದೇವ ಕರಣೆ ತೋಳದಿರುವೆ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ. ಇಲ್ಲಿ ನಾವು ಡ್ಯಾನ್ಸ್ ಮಾಡ್ತಿದ್ದೋ, ಅದು ಮಾಮಿಗೆ ಹಾಕಿದ್ರು ಅಂತ ಕಿತ್ಕೊಡ್ತಾ ಇದೆ ಅದನ್ನ. ಡ್ಯಾನ್ಸ್ ಮಾಡಿ ವಿಡಿಯೋನ ಇಲ್ಲಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಬೋರ್ಡು, ಅದಕ್ಕೆ ನಾವ್ ಇಲ್ಲಿಗೆ ಹಾಕಿಲ್ಲ. ಸಾಕು ಎಲ್ಲ ಕೊಟ್ಟಿದ್ರು, ಬಾಣ ತರ ಕೊಟ್ಟಿದ್ರು. ಸಾಕು ಜೊತೆಲಿ ಅದು ರಾಕ್ಷಸನ್ ಕತ್ತು ಕೊಟ್ಟಿದ್ರು. ಆಮೇಲೆ ಒಂದು ಸ್ಟಿಕ್ಕು ಕೊಟ್ಟಿದ್ರು. ಆಮೇಲೆ ಸುಸದ ಹತ್ತಿ ತರ ಇತ್ತು, ಅದನ್ನ ಸ್ಟಿಕ್ಕ ಕೊಟ್ಟಿದ್ರು. ಮಾವರೆಲ್ಲ ನನ್ನ ಜೊತೆನೇ ಇದ್ದಾರೆ ನೋಡಿ, ನನ್ನ ತಿರ್ಗೋ ಕರ್ಕೊಯ್ತಾರೆ. ಓಂ ಸ್ವಾಮಿ ಶರಣ. ನೋಡಿ ಅಷ್ಟು ದೂರ ನಲ್ಕ ಬಂದೀವಿ ನಾವು ಅಂತ. ತುಂಬಾ ಜನ ಇದ್ರು. ಮಾವ ಕರ್ಕೊಂಡು ಹೋಯ್ತವ್ರೆ, ನಮ್ಮ ತಾತ ವೀರ ಮಾಡ್ತವ್ರೆ. ನಾನು ಮಾವ ಯಾವ ಥರ ಹೋಯ್ತಾವಿ ನೋಡಿ. ಒಂದ್ ಸ್ವಲ್ಪ ದೂರ ನಂಗೆ ದಾ ಆಯ್ತಿತ್ತು, ಅದಕ್ಕೆ ಮಾವನ ಬೇಗ ಕರ್ಕೊಯ್ತಿದ್ದೆ, ನಾನೇ ಬೇಗ ಹೋಯ್ತೈತೆ, ಅದಕ್ಕೆ ನೀರು ನೀರು ಅಂತಿದ್ದೆ.
ನಡ್ರಿ ಇವಾಗ.
ಓಂ ಸ್ವಾಮಿ.
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ, dance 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 dance.
ಇದಾಗ ತಿರುಗಿ ಕೈ ಹಿಂಗನ್ನಿ, ಕೈಯನ್ನಿ. ಹ್ಞೂ
ನಾವು ಈಗ ದೇವಸ್ಥಾನಕ್ಕೆ ಹೋಗಕ್ಕೆ ಕ್ಯೂವಲ್ಲಿ ನಿಂತಿದ್ದೀವಿ ನೋಡಿ ಫ್ರೆಂಡ್ಸ್.
ಹ್ಞೂ ಒಂಚೂರು ವಿಡಿಯೋ ಮಾಡ್ಕೊತೀನಿ ಸರ್.
ನೋಡಿ ಫ್ರೆಂಡ್ಸ್, ನಾವು ಕ್ಯೂವಲ್ಲಿ ಕುತ್ಕೊಂಡಿದ್ದು, ಅವರೆಲ್ಲ ಫೋನ್ ನೋಡ್ತಿದ್ರು. ನನ್ಗೆ ಬೇಜಾರಾಯ್ತಿತ್ತು, ಅದಕ್ಕೆ ಕಂಬಿ ಮೇಲೆ ಎತ್ತೆಲ್ಲ ಆಟ ಆಡ್ತಿದ್ದೆ. ಆಟ ಆಟ ಆಡ್ತಾ ಇರೋದೆಲ್ಲನೇ ವಿಡಿಯೋ ಮಾಡ್ತಿದ್ರು.
ಹ್ಞೂ
ಅವ್ರನ್ನ ನೋಡಕ್ಕೆ ಎಷ್ಟೊಂದ್ ಜನ ವೇಟ್ ಮಾಡ್ತಾರೆ ನೋಡಿ ಗೈಸ್. ಈಗ ನಮ್ ತಾತ ತೋರಿಸ್ತಾರೆ ಶಬರಿಮಲೆನ, ಅಲ್ಲಿ ಅಯ್ಯಪ್ಪ ಇರೋದು, ಅಲ್ಲಿಗೆ ಹೋಯ್ತಿರೋ ನಾವು. ನಾನ್ ನೋಡಿ ಇಲ್ಲಿ ಹಂಗೆ ಆಡ್ತಾನೆ ಅಂತ. ಸ್ವಾಮಿ ಮಾಲೆ ಅಯ್ಯಪ್ಪ ಮಾಲೆ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಹಂಸಮೇ ಶರಣಪ್ಪ.
ನಾನು ಹಾಕ್ಬಿಡ ಕಡೆಗೆ.
ನೋಡಕ್ಕೆ ಅಲ್ಲಿ ಎಷ್ಟೊಂದ್ ಜನ ನಿಂತಿದ್ದಾರೆ ನೋಡಿ. ಅಲ್ಲಿ ತನಕ ನಡ್ಕೋಬೇಕು. ಅಲ್ಲೇ ನೋಡ್ತಾ ಇರೋದು ಚಿನ್ನದ ದೇವಸ್ಥಾನದಲ್ಲಿ ಅಯ್ಯಪ್ಪ ಕೂತಿರೋದು. ಸುತ್ತ ಜನ ಎಲ್ಲ ವೈಟ್ ಮಾಡ್ತಾರೆ ನೋಡಿ ಕ್ಯೂಬಲ್ಲಿ.
ಅಯ್ಯಪ್ಪನ ಇವಾಗ ನೋಡ್ಕೊಬಂದು ಈಗ ನಾವು ಶ್ರೀಜನ್ ಸ್ವಾಮಿ ನಾನು ಆಟ ಆಡ್ತಿದ್ದೋ. ಅಲ್ಲಿ ಅಲ್ಲಿ ಡ್ಯಾಂಟುಪ್ಪದ ಬಾಟ್ಲು ಸಿಕ್ತಿತ್ತು, ಯಾರೋ ಸುಮ್ ಸುಮ್ಮನೆ ಹಚ್ಚಿದ್ರು. ಅಲ್ಲಿ ಜೇನುತುಪ್ಪ ಇತ್ತು, ಅದ್ರಲ್ಲಿ ಆಟ ಆಡ್ತಿದ್ದೋ. ಇಲ್ಲಿ ಕಾಣಿಸ್ತಾ ಇತ್ತಲ್ಲ, ಅದೇ ಜೇನುತುಪ್ಪ.
ಆ
ನಾನು ಡ್ಯಾನ್ಸ್ ಮಾಡೋ ಸರಿಯಾಗಿ ಡ್ಯಾನ್ಸ್ ಮಾಡ್ತಿದ್ದೋ. ಅದಕ್ಕೆ ಇನ್ನೊಬ್ರು ಸ್ವಾಮಿ ಬಂದರು, ನಾವು ಡ್ಯಾನ್ಸಿಂಗ್ ಬಸ್ಸಲ್ಲಿ ಹೋಗಿದ್ದೋ. ನಾನು ಡ್ಯಾನ್ಸ್ ಮಾಡೋದು ನೋಡಿ ಅವರೇ ಎದ್ದು ಬಂದರು, ನಿಮ್ಮ ಜೊತೆ ಡ್ಯಾನ್ಸ್ ಮಾಡ್ತೀನಿ ಅಂತ.
ಹೊಡೀರೆ.
ಇರುಮುಡಿ ಕಟ್ಟು ಶಬರಿಮಲೆಗೆ ಜೇನಭಿಷೇಕ ಮಣಿಕಂಠನಿಗೆ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ.
ಹಿಂದಕ್ಕೆ ಹಿಂದಕ್ಕೆ ಹಿಂದಕ್ಕೆ. ಹಾಂ, ಹೊಡೀರೆ. ಹಿಂದೆ ಹಿಂದಕ್ಕೆ ಹಿಂದಕ್ಕೆ. ಕುಣೀರಿ ಕುಣೀರಿ.
ಈ ವಿಡಿಯೋನ ನಾವು ಇಲ್ಲಿಗೆ ಸ್ಟಾಪ್ ಮಾಡಿದ್ದೀವಿ. ವಿಡಿಯೋ ಜಾಸ್ತಿ ಉದ್ದಾಗುತ್ತೆ ಅಂತ ಪಾರ್ಟ್ನಲ್ಲಿ ಮಾಡುತ್ತೀವಿ. ನಾನು ಏನೇನು ಎಂಜಾಯ್ ಮಾಡಿದೆ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಸಹ ಮಾಡ್ಕೊಳ್ಳಿ.
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲೂ ಸಹ ಕರ್ಣನೇ voiceover ಕೊಡ್ತಾನೆ, ಅವನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ. ಮಾಲೆ ಹಾಕ್ಸಾದ್ಮೇಲೆ ಇವ್ರದ್ದು ಟ್ರಿಪ್ ಒಂದು ವಾರ ಇತ್ತಲ್ವ, ಹಾಗಾಗಿ ಎಲ್ಲೆಲ್ಲ ಹೋಗಿದ್ರು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ.